ನಮಸ್ಕಾರ ರೈತ ಬಾಂಧವರಿಗೆ. ಇವತ್ತಿನ ಈ ವಿಡಿಯೋದಲ್ಲಿ ಕಬ್ಬಿನಲ್ಲಿ Kubota ಟ್ರ್ಯಾಕ್ಟರ್ನಿಂದ ರೋಟಾವೇಟರ್ ಸಹಾಯದಿಂದ ಯಾವ ರೀತಿ ಕಬ್ಬಿನಲ್ಲಿ ಕಸವನ್ನು ತೆಗಿತಕ್ಕಂತಹ ಸಾಧನವನ್ನು ಮಾಡಿದ್ದೇವೆ, ಅದರ ಸಾಧನದ ಬಗ್ಗೆ ತಮಗೆ ಮಾಹಿತಿ ಮತ್ತು ಇದರ ಅನಿಸಿಕೆಯನ್ನು ತಮಗೆ ತಿಳಿಸಲಿಕ್ಕೆ ಈ ವಿಡಿಯೋ ಮಾಡಲಾಗಿದೆ. ಇದು ನಾಲ್ಕೂವರೆ ಫೂಟ್ಗಳ ಸಾಲಿನಲ್ಲೇ ಇರುತ್ತದೆ. ನೀವು ಇಲ್ಲೇನು ನೋಡತ್ತಾರೆ, ಇದು ಕಬ್ಬಿನ ಹೊಲ ಐತ್ರಿ. ಇದು ಕಬ್ಬಿನ ಹೊಲದೊಳಗೆ ಇಲ್ಲಿ ತರು ಹಚ್ಚಿದೈತ್ರಿ. ಬಹುಶಃ ಕಬ್ಬು ಸರಿಯಾಗಿ ಕಾಣಿಸ್ಲಿಕ್ಕಿಲ್ಲ, ಯಾಕಂತಂದ್ರೆ ಕಸನೂ ಒಂದು ಸ್ವಲ್ಪ ಜಾಸ್ತಿ ಐತಿ. ಯಾಕಂತಂದ್ರೆ ಇಲ್ಲೇನಿದು ಜೇಕ ಅದು ಇದೈತಿ, ಇದೆಲ್ಲ ಭಾಳ ಐತಿ. ಇಂಥದ್ರೊಳಗೆ ಇಲ್ಲಿ ನಾವು ಒಂದು ಕಸ ತೆಗಿತಕ್ಕಂಥದ್ದೊಂದು ಒಂದು ಪ್ಲ್ಯಾನ್ಲೇ ಇದನ್ನು ಮಾಡೀವು. ಅನ್ನ ಈ Kubota ಟ್ರ್ಯಾಕ್ಟರ್ ಹಿಂದೆ ಏನು ರೋಟ್ರ್ ಇರ್ತೈತಿ, ಆ ರೋಟ್ರಕ್ಕೆ ಒಂದೆರಡು ಪ್ಲೇಟ್ ಕೊಟ್ಟು ಕಿಸಿಂದ ರೋಟ್ರ್ ಮುಂದೆ ಕತ್ತರ್ಸ್ಕೊತ ಹೋದಂಗೆ ಹೋದಂಗೆ ಇಲ್ಲೇನು ಬೋದ್ ಐತ್ಲೆ, ಇದು ಬೋದ್ ಅದು ಮತ್ತೆ ತಿರುಗಿ ಹಿಂದೆ ರೆಡಿ ಆಗ್ಬೇಕು. ಆ ಸಿಸ್ಟಮ್ದಾಗ Kubota ಟ್ರ್ಯಾಕ್ಟರ್ಗೆ ಇರ್ತಕ್ಕಂಥ ರೋಟ್ರಕ್ಕೆ ಮಾಡಿದ್ದೀವಿ. ಯಾವ್ದು ಕಸ ಎಲ್ಲಿದಿಂದ ಎಲ್ಲಿ ತನಕ ತೆಗಿತೈತಿ ಅಂತಂದ್ರೆ ರೀ, ಇದೇನಿಲ್ಲ ಕ ಇದೇನು ಕಬ್ಬು ಐತ್ರಲ್ಲ, ಇಲ್ಲಿ ಹಿಡ್ದು ಈಚೆ ಕಡೆ ಈ ಕಬ್ಬಿನ ತನ ಮರಿತನೂ ಸಮೀಪ ತನೂ ತೆಗಿತೈತಿ. ಈ ಬೋದ್ ಏನೈತ್ಲೆ ಮತ್ತೆ ತಿರುಗಿ ಹೆಂಗೈತಿ ಹಂಗೆ ಈ ಬೋದ್ ತಿರುಗಿ ರೆಡಿ ಆಗಂಗೆ ಮಾಡೀವು. ಈ ಥರ ಏನು ಬೋದ್ ಮ್ಯಾಗ ಯಾವ ಥರ ನಮ್ಗೇನು ಇದು ಕಸ ಕಾಣಿಸಾಕ್ತೈತಿ, ಇದೆಲ್ಲ ಕಸನೂ ಹೋಗ್ತೈತಿ. ಆಗ ನಾವು ಮಾಡಿರ್ತಕ್ಕಂಥ ಕೆಲಸನೂ ನಿಮ್ಗೆ ಅದನ್ನ ತೋರಿಸ್ತೀವಿ. ಅಲ್ಲಿ ಕಸ ಹೋದದ್ದು ನಿಮ್ಗೆ ಗೊತ್ತಾಕೈತಿ. ಇದರಿಂದ ಹಚ್ಚೋದ್ರಿಂದ ಏನಾಕೈತಿ ಅಂದ್ರೆ ಆಳುಗಳು ಭಾಳ ಕಡಿಮೆ ಪ್ರಮಾಣದಾಗ ಆಳುಗಳು ಹತ್ತಾವ. ಯಾಕಂತಂದ್ರೆ ಇಲ್ಲೇನು ನೀವು ಸಾಲಿನೊಳಗೆ ಏನು ಉಳ್ದಿರ್ತೈತಿ, ಕೇವಲ ಒಂದು ಗೇನ್ ಮಾತ್ರ ಹೆಚ್ಚು ಕಡಿಮೆ ಕಸ ಉಳ್ದಿರ್ತೈತಿ. ಅದನ್ನಷ್ಟು ನಾವು ಆಳು ಹಚ್ಚಿ ತೆಗ್ಸೋದ್ರಿಂದ ಈ ಬೋದ್ ಮ್ಯಾಗ ಏನು ಕಾಣಿಸ್ತೈತಿ ಇದೆಲ್ಲ ಕಸನೂ ಹೋಗಿಬಿಡ್ತೈತಿ. ಇನ್ನು ನಿಮ್ಗೆ ತೋರ್ಸೋದು ಏನಂತಂದ್ರೆ ಈ ಕಸ ಇಲ್ಲಿ ಈಚೆ ಕಡೆ ಇಲ್ಲಿ ಇಲ್ಲೇ ಸೈಡ ಈಗ ನೀವು ನೋಡಾಕ್ತೀರಿ, ಇಲ್ಲಿ ಇಲ್ಲಿ ಅದನ್ನ ಆ ರುಟ್ರ್ ನಾವು ಹಚ್ಚಿದ್ದೈತಿ ಇಲ್ಲಿ, ಅದನ್ನು ನೋಡಕ್ರೆ ನಡ್ರಿ ನಿಮ್ಗೆ ತೋರಿಸ್ತನು. ನೀವು ಈಗೇನು ನೋಡಾಕ್ತಾರೆ ಇದನ್ನು, ಅದೇನು ನಾವೀಗೇನು ರೋಟ್ರ್ ಹೇಳಿನ್ರಲ್ಲ ನಿಮ್ಗೆ Kubota ಟ್ಯಾಕ್ಟ್ರ್ ಹಚ್ಚಿ ಮಾಡಿಸಿದ್ದ ಅದ್ರಿಂದ ಇದ್ರೊಳಗೆ ನೀವು ನೋಡ್ಬೋದು. ಇಲ್ಲಿ ಇಲ್ಲಿ ರೋಟ್ರ ಕತ್ತರಿಸಿ ಉಕ್ಕೋತ ಹೋಗ್ಯದ ರೀ. ಅದಕ್ಕೆ ಫಸ್ಟಿಗೆ ನಾವು ಕುಡ ಹಾಕಿ ಮಾಡಿದ್ದೀವಿ, ಅದು ಸಕ್ಸಸ್ ಆಗಲಿಲ್ಲ. ಹೆಂಗಂದ್ರೆ ಒಂದು ಸ್ವಲ್ಪ ಕಸ ಉಳ್ಯಾಕೈತೆ, ಅಲ್ಲೇ ಕಟ್ಟಾಗಿ ಅಲ್ಲೇ ಬಿಡೋದ್ರಿಂದ ಮತ್ತೆ ತಿರುಗಿ ನೀರು ಬಿಟ್ಟಾಗ ಅದ ಚಿಗ್ಯಾಕತ್ತಿತ್ತು. ಅದಕ್ಕೆ ಈಗ ಇದನ್ನ ನಾವು ಯೂಸ್ ಮಾಡೋದ್ರಿಂದ ಏನಾಗೈತಿ ಅಂದ್ರೆ ರೀ, ಇಲ್ಲಿ ನೋಡ್ಬೋದು ನೀವು, ಇದು ಏನು ಒಂದು ಗೇನ್ ಏನು ಅಂತೀವಿ, ಇದೊಂದು ಗೇನ್ ಥರ ಅಷ್ಟೇ ಕಸ ಉಳಿತೈತಿ ಹೆಚ್ಚು ಕಡಿಮೆ. ಮತ್ತು ಸಿಕ್ಕಾದಂಗೆ ಕಸ ಆಗಿದ್ರಿಂದ ಹಿಂಗೆ ಆಗ್ಯದ ರೀ. ಸ್ವಲ್ಪ ಪ್ರಮಾಣದಾಗ ಅದು ಕಸ ಇತ್ತಂದ್ರೆ ಹೆಚ್ಚ್ರೆ ಏನು ತೊಂದರೆ ತೊಂದರೆ ಇಲ್ಲರಿ ಇದು. ಅದನ್ನು ನಿಮ್ಗೆ ಆ ಎಕ್ವಿಪ್ಮೆಂಟ್ನು ತೋರಿಸ್ತೀನಿ, Kubota ಟ್ಯಾಕ್ಟ್ರಿಗೆ ಹಚ್ಚಿದ್ದೆ ಮತ್ತು ಹೊಡೆದದ್ದು ವಿಡಿಯೋನು ನಿಮ್ಗೆ ತೋರಿಸ್ತೀನಿ ನೋಡಿರಿ, ಹಿಂಗೈತದ.
ಇದೇನು ಇದು ಕಬ್ಬು ಐತ್ರಲ್ಲ, ಕಬ್ಬಿನೊಳಗೆ ಅಷ್ಟೇ ಇಲ್ಲಿ ಅಷ್ಟೇ ಹಿಂಗೆ ಒಂದು ಇಷ್ಟು ಉಳಿತೈತ್ರಿ. ಇದನ್ನ ಆಳು ಹಚ್ಚಿ ತಕೊಂಡ್ರೆ ನಮ್ಗೆ ಎಷ್ಟೋ ಕಟ್ ಕಡಿಮೆ ಆಳು ಹತ್ತಾವ. ಹಿಂಗಾಗೈತೆ ನೋಡ್ರಿ ಇದು. ಮತ್ತು ಇಲ್ಲಿ ನೀವು ಒಂದು ಡಿಫ್ರೆನ್ಸ್ ತೋರಿಸ್ತೀನಿ ನೋಡ್ರಿ. ಕಸ ತೆಗ್ದಿರ್ ತೆಗ್ದಿರ್ತಕ್ಕಂಥ ಪ್ಲಾಟ್ ನೋಡ್ರಿ ಎಷ್ಟು ಕ್ಲೀನ್ ಕಾಣಿಸಾಕ್ತೈತಿ. ಮತ್ತು ಕಸ ತೆಗಿಲಾರ್ದ ಪ್ಲಾಟ್ ನೋಡ್ರಿ ಎಷ್ಟು ಕಸ ದಟ್ಟ ಐತಿ ಅದ್ರೊಳಗೆ. ಇನ್ನು ಅದು ಎಕ್ವಿಪ್ಮೆಂಟ್ ಬದ್ದಲ್ಲ ಇಲ್ಲಿ ನೋಡೋದು. ಇಲ್ಲಿ ನೋಡೋನು ಬರ್ರಿ, ಇಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಇದೆ ರೀ. ಇವೇನ್ದಾವಲ್ಲ ಇವ ಎರಡು ಹೆವಿ ಪ್ಲೇಟ್ ತೊಗೊಂಡಿದ್ದೀವಿ ರೀ. ಇದ್ರ ಇದೊಂದು ಹೆವಿ ಪ್ಲೇಟ್ ಐತಿ, ಇದೊಂದು ಹೆವಿ ಪ್ಲೇಟ್ ಐತಿ. ಫಸ್ಟಿಗೆ ಆನಂತರ ಇದಕ್ಕೆ ಇಲ್ಲಿ ರುಟ್ರಕ್ಕೆ ಏನು ಬ್ಯಾಕ್ ಸೈಡಿಂದ ಜೋಡಿಸೋ ಸಂಬಂಧ ಅಂತ ಹೇಳಿ ಒಂದು ನಾಲ್ಕು ಆ್ಯಂಗಲ್ ಕೊಟ್ಟಾರ್ರಿ. ಈ ನಾಲ್ಕು ಆ್ಯಂಗಲ್ದಿಂದ ರುಟ್ರ್ ಕಟ್ಯಾಸಿ ಆಗ್ತೈತಿ. ಆ ರುಟ್ರು ಯಾವ ಎಷ್ಟೇ ಥರ ಮಣ್ಣು ಕತ್ತರಿಸಿ ಹೋಗಿದ್ರು ಇದು ಹೊರಗೆ ಕಬ್ಬಿನ ಮ್ಯಾಗ ಬೀಳಾರ್ದಂಗೆ ತಡಿತಾವ್ರಿ ಇವೆರಡು ಸೈಡ್ ಪ್ಲೇಟ್ಗಳು. ಆನಂತರ ಏನಾಕೈತಿ, ಇದು ಹಿಂದೆ ತಾಣ ಬೋದ ರೆಡಿ ಆಗ್ತೈತಿ ರೀ. ಇದು ಹಿಂಗೈತಿ. ಮತ್ತು ರುಟ್ರಕ್ಕೆ ಮತ್ತು ಕುಬೋಟಕ್ಕೆ ರುಟ್ರ್ ಜೋಡಿಸಿದ ಬಳಿಕ ಇದನ್ನ ಜೋಡಿಸಿದ ಮ್ಯಾಗ ಅದೊಂದು ಐತ್ರಿ, ಇದೊಂದು ನೋಡ್ರಿ. ಮತ್ತೇನಾದರೂ ಹೆಚ್ಚಿನ ಮಾಹಿತಿ ತಮಗೆ ಬೇಕಾಗಿದ್ದಲ್ಲಿ ಇಲ್ಲಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಸಂಪರ್ಕಿಸಿದೇ ಆದಲ್ಲಿ ಅವರು ತಮಗೆ ಮಾಹಿತಿಯನ್ನು ನೀಡುತ್ತಾರೆ.